ಶ್ರೀ ರಾಘವೇಂದ್ರ ಸ್ವಾಮಿ ಚರಿತ್ರೆ ಮತ್ತು ಮಹಾತ್ಮೆಯ ಹದಿನೈದನೆಯ ಅಧ್ಯಾಯ. ಪಂಡರೀಪುರ ಯಾತ್ರೆ. ರಾಯರ ಮಹಿಮೆ ಅಪಾರವಾದದ್ದು. ಅವರ ಸಂಚಾರ ಪಂಡರಾಪುರದ ಕಡೆಗೆ ಸಾಗಿತು. ಮಾರ್ಗ ಮಧ್ಯದಲ್ಲಿ ಪರಿಚಾರಕನೊಬ್ಬನ ಭಾರ್ಯೆಗೆ ಪ್ರಸವ ವೇದನೆ ಪ್ರಾರಂಭವಾಯಿತು. ಮಾರ್ಗ ಮಧ್ಯವಾದ ಅಲ್ಲಿ ಒಂದು ಮರದ ನೆರಳಾಗಲಿ ನೀರಾಗಲಿ ಇಲ್ಲದಂತಹ ಪರಿಸ್ಥಿತಿ. ಆಗ ತಮ್ಮ ಶಾಟಿಯನ್ನೇ ನೆರಳಾಗಿಸಿ ಕಮಂಡಲುವಿನ ನೀರನ್ನು ಅಕ್ಷಯ ಮಾಡಿ ಆಕೆ ಸುಖಪ್ರಸವವಾಗುವಂತೆ ಅಭಿಮಂತ್ರಿಸಿ ಗುರುಗಳು ಆಶೀರ್ವದಿಸಿದರು. ಅಲ್ಲಿ ಸುಖವಾಗಿ ಪುತ್ರೋತ್ಸವವಾಯಿತು. ಇದಲ್ಲವೇ ಶ್ರೀರಾಯರ ಕರುಣೆ. ಮುಂದೆ ಸಾಗುತ್ತಿರಲು ಶೇಷನೆಂಬ ಉದ್ದಾಮ ಪಂಡಿತನೋರ್ವನು ವಾದಕ್ಕೆ ಬಂದಾಗ ವಾಗ್ವೈಖರಿ ಎಂಬ ಗ್ರಂಥದ ಆಧಾರದಿಂದ ಸುಲಭವಾಗಿ ಗುರುಗಳು ಆತನನ್ನು ಜಯಿಸಿದರು ಮತ್ತು ವಿದ್ವಜ್ಜನ ಪಕ್ಷಪಾತಿಗಳಾದ ಶ್ರೀ ರಾಘವೇಂದ್ರ ಗುರುಗಳು ಆ ಪಂಡಿತನಿಗೆ ವಿಶೇಷವಾಗಿ ಸನ್ಮಾನ ಮಾಡಿ ಗೌರವಿಸಿದರು. ಇದಲ್ಲವೇ ವಿದ್ಯಾಪಕ್ಷಪಾತ. ನಂತರ ಪಂಡರಾಪುರಕ್ಕೆ ವಿಜಯಂಗೈದು ಪಾಂಡುರಂಗನನ್ನು ಸಂದರ್ಶಿಸಿ ಕೋಲ್ಹಾಪುರಕ್ಕೆ ಬಂದು ಮಹಾಲಕ್ಷ್ಮೀದೇವಿಯನ್ನು ದರ್ಶನ ಮಾಡಿದರು. ಅಲ್ಲಿಂದ ನಾಸಿಕ್ ಹೋಗಿ ಗೋದಾವರಿಯಲ್ಲಿ ಸಂಕಲ್ಪಪೂರ್ವಕವಾಗಿ ಸ್ನಾನ ಮಾಡಿದರು. ದಾರಿಯಲ್ಲಿ ಪರಿಚಾರಕನೊಬ್ಬ ಉಸಿರಾಟದ ತೊಂದರೆಯಿಂದ ಏದುಸಿರು ಬಿಡುತ್ತಾ ಪ್ರಾಣಾಪಾಯ ಸ್ಥಿತಿಯಲ್ಲಿರಲು ಕರುಣೆಯಿಂದ ಅಭಿಮಂತ್ರಿಸಿ ಬದುಕಿಸಿದರು. ನಂತರ ಬಿಜಾಪುರಕ್ಕೆ ಬಂದರು. ಅಲ್ಲಿರುವ ಆದಿಲ್ ಶಾಹಿ ಮುಸಲ್ಮಾನ ರಾಜನಾದ ಎರಡನೆಯ ಇಬ್ರಾಹಿಂ ಆದಿಲ್ ಶಾನು ಸವಣೂರ ನವಾಬನಿಗೆ ಶ್ರೀಗಳವರು ಮಾಡಿದ ಅನುಗ್ರಹವನ್ನು ಕರ್ಣಾಕರ್ಣಿಯಾಗಿ ಕೇಳಿದವನಾಗಿ ಸರ್ವಮತ ಸಮಾನತೆಯನ್ನು ಇಚ್ಛಿಸುವ ಅವನು ಶ್ರೀರಾಯರನ್ನು ಜಗದ್ಗುರುಗಳು ಎಂದು ಬಿರುದು ಬಾವಲಿಗಳನ್ನು ಕೊಟ್ಟು ಶ್ವೇತಛತ್ರಾದಿಗಳನ್ನಿತ್ತು ಬಹು ವಿಧವಾಗಿ ಸತ್ಕರಿಸಿದನು. ಶ್ರೀಗಳವರು ಸಂಚಾರತ್ವೇನ ಕೃಷ್ಣ ತೀರದ ಅಲ್ಲೂರಿಗೆ ಬಂದರು. ಅಲ್ಲಿಯೇ ತತ್ವಪ್ರಕಾಶಿಕಕ್ಕೆ ಭಾವದೀಪವೆಂಬ ಬಹು ಅಮೂಲ್ಯವಾದ ಟಿಪ್ಪಣಿ ರೂಪವಾದ ವ್ಯಾಖ್ಯಾನ ರಚಿಸಿದರು. ಅಣುಭಾಷ್ಯಕ್ಕೆ ತತ್ವಮಂಜರಿ ವ್ಯಾಖ್ಯಾನವನ್ನು ವಿಸ್ತಾರಗೊಳಿಸಿದರು. ರಾಯಚೂರು ಜಿಲ್ಲೆಯ ಮಾನವಿಗೆ ಶ್ರೀಗಳವರು ಸಂಚಾರತ್ವೇನ ಬಂದು ಅಲ್ಲಿಯೇ ಚಾತುರ್ಮಾಸ್ಯ ದೀಕ್ಷೆ ಸ್ವೀಕರಿಸಿ ನಾಲ್ಕು ತಿಂಗಳು ಇರಲು ನಿಶ್ಚಯಿಸಿದರು. ದಲಿತನೊಬ್ಬ ಶ್ರೀಗಳವರನ್ನು ಕುಶಲ ಪ್ರಶ್ನೆ ಮಾಡಲು ಆತನ ಪೂರ್ವೇತಿಹಾಸವನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದ ರಾಯರು ಶ್ರೀ ಮೂಲರಾಮನ ಸೇವೆಗಾಗಿ ಏನಾದರೂ ತಾರೆಂದರು. ಆತನು ಸಾಸಿವೆಯನ್ನು ಭಕ್ತಿಯಿಂದ ತಂದುಕೊಟ್ಟನು. ಆಗ ಚಾತುರ್ಮಾಸ್ಯ ಕಾಲವಾದ್ದರಿಂದ ಸಾಸಿವೆ ವ್ರತಕ್ಕೆ ಬರದಿದ್ದರೂ ಆತನ ಮೇಲೆ ಅನುಗ್ರಹ ಮಾಡುವ ಇಚ್ಛೆಯಿಂದ ಗುರುಗಳು ಸಾಸಿವೆಯನ್ನು ಅಡಿಗೆಯಲ್ಲಿ ಉಪಯೋಗಿಸುವಂತೆ ಅಪ್ಪಣೆ ಮಾಡಿದರು.
ಮತ್ತು ಅದನ್ನು ಮೂಲ ರಾಮನಿಗೆ ಅರ್ಪಿಸಿದರು. ಅಂದು ಭುಕ್ತ ಶೇಷವಾದ ಪ್ರಸಾದವನ್ನು ಸ್ವೀಕರಿಸಿದ ದಲಿತನು ಅಸುನೀಗಿದನು. ಶ್ರೀಗಳವರು ಪೂರ್ವ ಜನ್ಮದಲ್ಲಿ ವ್ಯಾಸರಾಜರಾಗಿದ್ದಾಗ ಸಾಕ್ಷಾತ್ ಯಮಾಂಶದಿಂದ ಅವತರಿಸಿದ ಕನಕದಾಸನೇ ಆ ದಲಿತನು. ಆತನ ನೆನಪಿಗಾಗಿ ಅಂದಿನಿಂದ ಶ್ರೀಮಠದಲ್ಲಿ ಚಾತುರ್ಮಾಸ್ಯದಲ್ಲಿ ಸಾಸಿವೆ ಉಪಯೋಗಿಸುವಂತೆ ಗುರುರಾಜರು ಸಂಪ್ರದಾಯ ಹಾಕಿದರು. ಬಿದರಳ್ಳಿ ಶ್ರೀನಿವಾಸಾಚಾರ್ಯರೆಂಬ ಪಂಡಿತರೊಬ್ಬರು ಚಾತುರ್ಮಾಸ್ಯ ಸಮಯದಲ್ಲಿ ಶ್ರೀಗಳವರ ದರ್ಶನಕ್ಕೆ ಬಂದರು. ಬಂದವರನ್ನು ಶ್ರೀಮಠದಲ್ಲಿ ತೀರ್ಥ ಪ್ರಸಾದಕ್ಕೆ ಬರುವಂತೆ ಆಹ್ವಾನಿಸಿದಾಗ ಸಾಸಿವೆಯನ್ನು ವ್ರತ ಸಮಯದಲ್ಲಿಯೂ ಉಪಯೋಗಿಸುವುದನ್ನು ತಿಳಿದು ಭೋಜನ ಮಾಡಲು ನಿರಾಕರಿಸಿದ ಆಚಾರ್ಯರು ಶ್ರೀಗಳವರಿಂದ ಮಂತ್ರಾಕ್ಷತೆ ಪಡೆದು ಊರಿಗೆ ಹೊರಟೇ ಬಿಟ್ಟರು. ಊರಲ್ಲಿ ತಮ್ಮನ ಮುಖ ಕಳಾಹೀನವಾಗಿರುವುದನ್ನು ನೋಡಿದ ಅಣ್ಣ ಯಾದವಾರ್ಯರು ಶ್ರೀಗಳವರು ಕೊಟ್ಟ ಮಂತ್ರಾಕ್ಷತೆಯನ್ನು ತೋರಿಸುವಂತೆ ಕೇಳಿದರು. ತಮ್ಮನು ಕಪ್ಪಾದ ಮಂತ್ರಾಕ್ಷತೆಯನ್ನು ತೋರಿಸಿದಾಗ ಶ್ರೀ ಮೂಲರಾಮನ ನೈವೇದ್ಯವನ್ನು ತುಚ್ಛೀಕಾರ ಮಾಡಿ ಶ್ರೀ ಗುರುರಾಜರಿಗೆ ಮಾಡಿದ ಅನಾದರವೇ ನಿನ್ನ ಮುಖದಲ್ಲಿ ಬ್ರಹ್ಮಹತ್ಯೆ ಕಳೆ ತಂದಿದೆ, ಗುರುಗಳಿಗೆ ಶರಣು ಹೋಗಿ ಕ್ಷಮಾಯಾಚನೆ ಮಾಡು ಹೋಗು ಎಂದು ಕಳುಹಿಸಿದರು. ಆ ತಕ್ಷಣವೇ ತಿರುಗಿ ಹೋಗಿ ಗುರುರಾಜರಲ್ಲಿ ಕ್ಷಮಯಾಚನೆ ಮಾಡಲು ಕ್ಷಮಾ ಸುರೇಂದ್ರರಾದ ಗುರುಗಳು ಶ್ರೀನಿವಾಸಾಚಾರ್ಯರನ್ನು ಶ್ರೀ ಮೂಲರಾಮನ ನೈವೇದ್ಯ ಸ್ವೀಕರಿಸಿರಿ, ಎಲ್ಲವೂ ಸರಿಯಾಗುವುದೆಂದು ಅನುಗ್ರಹಿಸಿದರು. ನಂತರ ಪಂಡಿತರಾದ ಶ್ರೀನಿವಾಸಾಚಾರ್ಯರಿಗೆ ವಿಶೇಷ ಮರ್ಯಾದೆ ಮಾಡಿ ಕಳುಹಿಸಿದರು. ತಮ್ಮನು ಪುನಃ ಮೊದಲಿನಂತೆ ತೇಜಸ್ವಿಯಾಗಿ ಗುರುಗಳ ಅನುಗ್ರಹ ಪಡೆದು ಬಂದದ್ದನ್ನು ನೋಡಿ ಯಾದವಾರ್ಯರು ಸಮಾಧಾನ ಹೊಂದಿದರು ಮತ್ತು ದೊಡ್ಡವರಲ್ಲಿ ಹೋದಾಗ ನಮ್ಮ ದೊಡ್ಡಸ್ತಿಕೆ ತೋರಿಸದೆ ಅವರಂತೆ ನಡೆಯಬೇಕೆಂದು ಬುದ್ಧಿವಾದ ಹೇಳಿದರು. ಆದವಾನಿಯ ವಿಶೇಷ. ಶ್ರೀಗಳವರು ಸಂಚಾರತ್ವೇನ ಕಂದನಾತಿಗೆ ಬಂದರು. ಅಲ್ಲಿ ಅನಾಥನಾದ ವೆಂಕಣ್ಣನೆಂಬ ತೇಜಸ್ವಿ ಬಾಲಕನು ಶ್ರೀಗಳವರನ್ನು ಬೆಂಬಿಡದೆ ಸೇವೆ ಮಾಡಿದನು. ಸಂಕಷ್ಟ ಬಂದಾಗ ನಮ್ಮನ್ನು ನೆನೆ ಎಂದು ಶ್ರೀಗಳವರು ನಿರಕ್ಷರ ಕುಕ್ಷಿಯಾದ ಆತನಿಗೆ ತಿಳಿಸಿ ಸಂಚಾರ ಮುಂದುವರೆಸಿದರು. ಅದರಂತೆ ಆ ಬಾಲಕನಿಗೆ ಅತಿ ದೊಡ್ಡ ಆಪತ್ತು ಬಂದು ಒದಗಿತು. ಏನೆಂದರೆ, ಆಗಿನ ಕಾಲದಲ್ಲಿ ಆದವಾನಿಯನ್ನು ಸಿದ್ದಿ ಮಸೂದಖಾನ ಎಂಬುವನು ಬಿಜಾಪುರ ಸುಲ್ತಾನನ ಸಾಮಂತರಾಜನು ಪಾಲಿಸುತ್ತಿದ್ದನು. ಆತನು ವೆಂಕಣ್ಣನಿರುವ ಗ್ರಾಮದ ದಾರಿಯಲ್ಲಿ ಹೋಗುತ್ತಿದ್ದನು. ಆಗ ಒಬ್ಬ ವಾರ್ತಾವಾಹಕನು ಒಂದು ಪತ್ರವನ್ನು ತಂದು ಸುಲ್ತಾನನಿಗೆ ಕೊಟ್ಟನು. ಓದು ಬರದ ನವಾಬನು ದನಗಾಹಿಯಾದ ಬಾಲಕ ವೆಂಕಣ್ಣನನ್ನು ನೋಡಿ ಓದಿ ತಿಳಿಸುವಂತೆ ಆಜ್ಞಾಪಿಸಿದನು. ನವಾಬನ ಅಪ್ಪಣೆಯಾಗುತ್ತಿದ್ದಂತೆ ಅಕ್ಷರ ಬಾರದ ವೆಂಕಣ್ಣನು ಗಡಗಡ ನಡುಗಿದನು. ತಕ್ಷಣ ಶ್ರೀ ಗುರುರಾಜರ ನೆನಪಾಗಲು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ರಾಯರನ್ನು ಸ್ಮರಿಸಿ ಪ್ರಾರ್ಥಿಸಲು ನಿರಕ್ಷರಿಯಾದ ವೆಂಕಣ್ಣನು ಗಡಗಡ ಪತ್ರ ನಿರರ್ಗಳವಾಗಿ ಓದಿದನು. ಅದರಲ್ಲಿ ತನ್ನ ಸೈನಿಕರು ಜಯಶಾಲಿಯಾಗಿರುವ ಶುಭವಾರ್ತೆ ನವಾಬನಿಗೆ ಅತ್ಯಂತ ಹರ್ಷ ತಂದಿತು. ಮುಂದೆ ಮಾಡಬೇಕಾದ ಕರ್ತವ್ಯದ ಸಲಹೆ ಕೂಡ ಗುರುಗಳ ಕರುಣದಿಂದ ಹೇಳುತ್ತಿದ್ದಂತೆ ಅವನ ಮುತ್ಸದ್ದಿತನಕ್ಕೆ ಮೆಚ್ಚಿ ನವಾಬನು ಆತನನ್ನು ತನ್ನ ದಿವಾನನಾಗಿ ನಿಯಮಿಸಿಕೊಂಡನು. ಈ ರೀತಿ ರಾಯರ ಕರುಣೆ ದನ ಕಾಯುವ ವೆಂಕಣ್ಣ ಮೇಲೆ ಆಯಿತು. ಆತನು ದಿವಾನ ಪದವಿಯನ್ನು ಹೊಂದಿದನು. ಹೀಗೆ ವೆಂಕಣ್ಣನು ರಾಯರ ಅನುಗ್ರಹ ಪಡೆದಿದ್ದಕ್ಕೆ ಅವರಿಗೆ ಕೃತಜ್ಞತೆ ಸಲ್ಲಿಸಲು ಕಾತರನಾಗಿ ಗುರುಗಳ ದಾರಿ ಕಾಯುತ್ತಿದ್ದನು. ತರುವಾಯ ತೀರ್ಥಯಾತ್ರೆಗೆ ಹೊರಟಿದ್ದ ಶ್ರೀ ಗುರುರಾಜರು ಶ್ರೀ ಮುಷ್ಣಕ್ಕೆ ಬಂದರು. ಅಲ್ಲಿಗೆ ಮಧ್ವಾಚಾರ್ಯರು ಭಕ್ತ ಕೋಟಿಯ ಉದ್ಧಾರಕ್ಕಾಗಿ ಸಂಚಾರತ್ವೇನ ಬಂದಿದ್ದರಂತೆ. ಜನರಿಗೆ ನೀರಿನ ಕಷ್ಟ ಉಂಟಾಗಿರಲು ತಮ್ಮ ದಂಡದಿಂದಲೇ ಒಂದು ಸರೋವರ ನಿರ್ಮಾಣ ಮಾಡಿ ಜನರಿಗೆ ಅನುಗ್ರಹ ಮಾಡಿದ್ದರಂತೆ. ಈಗಲೂ ಶ್ರೀ ಮಧ್ವಾಚಾರ್ಯರು ಬಂದು ಹೋದ ಕುರುಹಾಗಿ ಶ್ರೀ ಮುಷ್ಣದಲ್ಲಿ ಸರೋವರ ಇದೆ. ಶ್ರೀ ಗುರುರಾಜರು ಆ ದಂಡತೀರ್ಥವೆಂಬ ಸರೋವರದಲ್ಲಿ ತಮ್ಮ ಶಿಷ್ಯ ಕೋಟಿಯೊಡನೆ ಸಂಕಲ್ಪಪೂರ್ವಕವಾಗಿ ಮಿಂದು ಸರ್ವರಿಗೂ ಅನುಗ್ರಹ ಮಾಡಿದರು. ಅಲ್ಲಿಂದ ಸಂಚಾರ ಮಾಡುತ್ತಾ ಕುಂಭಕೋಣದಲ್ಲಿ ಕೆಲ ಕಾಲವಿದ್ದು ತಮ್ಮ ಗುರುಗಳ ಬೃಂದಾವನವಿದ್ದ ನವ ವೃಂದಾವನದ ಕಡೆಗೆ ಬಂದು ಅಲ್ಲಿರುವ ಶ್ರೀ ಪದ್ಮನಾಭ ತೀರ್ಥರೇ ಮೊದಲಾದ ಶ್ರೀ ಮಧ್ವಾಚಾರ್ಯರ ಅನುಯಾಯಿಗಳಾದ ಸರ್ವಯತೀಶ್ವರರ ಬೃಂದಾವನಗಳಿಗೂ ನಮಿಸಿ ಅಲ್ಲಿಂದ ಆದವಾನಿಯನ್ನು ಸೇರಿಕೊಂಡರು. ಅವರ ಬರವಿಗಾಗಿ ಚಾತಕ ಪಕ್ಷಿಯಂತೆ ಕಾತರನಾಗಿದ್ದ ದಿವಾನ್ ವೆಂಕಣ್ಣನು ಶ್ರೀಗಳವರಿಗೆ ವಿಶೇಷ ಸ್ವಾಗತ ಮಾಡಿ ಗೌರವಿಸಿದನು. ಆಗ ಅವನ ಭಕ್ತಿ ವಿಶ್ವಾಸ ನಮ್ರತೆಗಳಿಗೆ ಮನಸೋತ ಶ್ರೀ ಗುರುರಾಜರು, ವೆಂಕಣ್ಣ, ನಿನ್ನಿಂದ ಶ್ರೀ ಮೂಲರಾಮನ ಸೇವೆ ಬಹಳವಾಗಬೇಕಾಗಿದೆ ಎಂದು ಅಪ್ಪಣೆ ಮಾಡಿದರು ಎಂಬಲ್ಲಿಗೆ ಇಪ್ಪತ್ತೊಂದನೇ ಅಧ್ಯಾಯ ಮುಗಿಯಿತು.